ಸೋಲ್ಸಿದ್ದು ನಾ ರಮೇಶ್ ಜಾರಕಿಹೊಳಿ ಸೋಲ್ಸಿಲ್ಲ, ನೀವು ನಿಮ್ಮ ಶಕ್ತಿಯಲ್ಲಿ ಸೋಲ್ಸಿದ್ದು. ನಮ್ಮ ಏನೋ ನಿರ್ಣಯ ಸಂಬಂಧ, ಏನೋ ಆ ಸಂಬಂಧ ಏನೋ ಅವ್ನು ಫಾಯ್ದೆ ಆಗ್ತದೆ, ಫಾಯ್ದೆ ಆದ ನಾವು ಅದು ಒಂದು ಇದು ಇವು ಒಂದು ಕಣೆ ಕೊನೆ ಹತ್ತು ನಿಮಿಷ ಬಂದರು ನಮ್ಮ ಪೀಡ ಹೋಗ್ತದೆ ಬಿ ಜೆ ಪಿಯಿಂದ. ಇಲ್ಲಿತ್ತಂದ್ರೆ ಮ ಭಾಳ ದೊಡ್ಡ ಲೀಡ್ರ್ ಆಗ್ತದೆ ನಾವು. ಅಲ್ಲಿ ಒಂದು ಪೀಡ ಐದು ವರ್ಷ ಎಮ್ ಎಲ್ ಎ ಆಗಿರ್ಬೋದು, ಅವ್ನ ವ್ಯಕ್ತಿತ್ವ ಹಾಳು ಮಾಡ್ಕೊಂಡು ನಾವು. ಅವ ಏನು ಕಾಂಗ್ರೆಸ್ ಹೋಗಿ ಎಮ್ ಎಲ್ ಎ ಆಗಿರ್ಬೋದು, ಐದು ವರ್ಷ ಸಮಾಧಾನ ಕೂತಿರ್ಬೋದು, ಬಟ್ ಬಿ ಜೆ ಪಿನ ಪೀಡ ಹೋಯ್ತು. ಏನಪ್ಪ ಸಿದ್ದಪ್ಪ, ಖರೆ ನಮ್ಮ ಪೀಡ ಹೋತು, ಕಾಂಗ್ರೆಸ್ ಪೀಡ ಹಿತ್ತದು. ಈ ಕಡೆ ತೆಗ್ಯಾಕ ಬರೋದೈತೆ, ನಾವೇ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ನಾವೇನು ಅದಕ್ಕೆ ಕೂಡ ನಮ್ಮ ಕಡೆ ನಾವೇ ನಮ್ಮ ಕಡೆ ಬರಕ್ಕೆ ಗುದ್ದಾಡೋದೈತೆ, ಅದನ್ನು ನಮಗೇನು ಅಷ್ಟು ಈಸಿ ಇಲ್ಲ. ಅವಾಗ ಸ್ಟಾರ್ಟಿಂಗ್ ಬಿ ಜೆ ಪಿ ಆಗಿಂದ ಈಗಿನ ಬಿ ಜೆ ಪಿ ನಮ್ಮ ಸ್ಥಾನಮಾನ ಬಗ್ಗೆ ಭಾಳ ನಾವು ದೇವ್ರ ಶಕ್ತಿ ಕೊಟ್ಟನು, ನಮ್ಮ ಶಕ್ತಿಯಿಂದ ಪ್ರಯತ್ನ ಮಾಡಿ ನಾವು ಬ್ಲಾಕ್ ಮಾಡ್ತೇವೆ. ಅಷ್ಟು ಮೇಲೆ ಜಿಗಿದು ಬಂದ್ರೆ ದೇವ್ರ ಬುದ್ಧಿ ಕೊಟ್ಟಾಗ ನೋಡೋಣ, ಆ ಟೈಮ್ ದೇವ್ರ ಬುದ್ಧಿ ಕೂಡ ನೋಡೋಣ. ಅದಕ್ಕೆ ಅದಕ್ಕೆ ಫ್ಯಾಕ್ಟ್ರಿ ಬಗ್ಗೆ ನಾ ಭಾಳ ಭಾಳ ಹೆಚ್ಚು ಹೇಳೋದಿಲ್ಲ. ಯಾಕಂದ್ರೆ ಭಾಳಷ್ಟು ಮಾಧ್ಯಮದ ಕೆಲವೊಂದು ಮಿತ್ರರು ಅದಾರ ಬೆಂಗಳೂರು ಲೆವೆಲ್ದಾಗ, ಕಟ್ ಆ್ಯಂಡ್ ಪೀಸ್ ಮಾಡಿ ಏನಾದ್ರು ಹದಿಡ್ಸ್ತಾರೆ. ಅದಕ್ಕೆ ಅದಕ್ಕೆ ದಯವಿಟ್ಟು ಮಾತಾಡೋದಿಲ್ಲ.